ಐತಿಹಾಸಿಕ ಸ್ಮಾರಕಗಳ ಬೀಡು ಬೀದರ್ ಜಿಲ್ಲೆಯು ವಿಶ್ವದ ಗಮನ ಸೆಳೆಯುವಂತಹ ವಿಶಿಷ್ಟ ಜಲವಿಜ್ಞಾನದ ಮಾದರಿಯನ್ನ ಹೊಂದಿದೆ. ಅದೇ ಹದಿನೈದನೇ ಶತಮಾನದ ಬಹಮನಿ ಸುಲ್ತಾನರ ಕಾಲದ ಕರೇಜ್ ವ್ಯವಸ್ಥೆಯಾಗಿದೆ. ಆದರೆ ಈ ಅದ್ಭುತ ಪರಂಪರೆಯನ್ನ ಉಳಿಸಿ ಪ್ರವಾಸಿ ತಾಣವಾಗಿ ರೂಪಿಸುವ ಸರ್ಕಾರದ ಭರವಸೆಗಳು ಈಗ ಹಳ್ಳ ಹಿಡಿಯುವ ಲಕ್ಷಣಗಳು ಕಾಣ್ತಿವೆ. ಸರಿಯಾಗಿ ಒಂದು ವರ್ಷದ ಹಿಂದೆ ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ಅವರು ಬೀದರ್ ನಗರಕ್ಕೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಕರೇಜ್ ವ್ಯವಸ್ಥೆಯನ್ನ ವೈಜ್ಞಾನಿಕ ಪುನರುಜ್ಜೀವನ ಮತ್ತು ಅಭಿವೃದ್ಧಿಗಾಗಿ ಹತ್ತು ಕೋಟಿ ರೂಪಾಯಿ ಅನುದಾನ ನೀಡುವುದಾಗಿ ಘೋಷಣೆ ಮಾಡಿದ್ರು. ಈ ಘೋಷಣೆಯು ಜಿಲ್ಲೆ ಇತಿಹಾಸ ಪ್ರೇಮಿಗಳಲ್ಲಿ ಮತ್ತು ನಾಗರಿಕರಲ್ಲಿ ಹೊಸ ಆಶಾವಾದ ಮೂಡಿಸಿತು. ಆದರೆ ಸಚಿವರು ಘೋಷಣೆ ಮಾಡಿ ವರ್ಷ ಕಳೆದರೂ ಕೂಡ ಈವರೆಗೂ ಯೋಜನೆ ವಿಸ್ತೃತ ಯೋಜನಾ ವರದಿ ಕೂಡ ಸಿದ್ಧವಾಗಿಲ್ಲ ಎನ್ನುವುದು ಜನಪ್ರತಿನಿಧಿಗಳ ಹಾಗೂ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯವನ್ನ ತೋರಿಸುತ್ತಿದೆ. ಯಾವುದೇ ಒಂದು ಬೃಹತ್ ಯೋಜನೆ ಜಾರಿಗೆ ಬರಬೇಕಾದ್ರೆ ಡಿಪಿಆರ್ ಮೊದಲ ಹಂತ. ಆದರೆ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಆಮೆಗತಿಯಲ್ಲಿ ಸಾಗ್ತಿದ್ದಾರೆ. ಅನುದಾನದ ಘೋಷಣೆ ಆಗಿದ್ರೂ ಕೂಡ ತಾಂತ್ರಿಕ ಸಮೀಕ್ಷೆ ನಡೆಸಲು ಮತ್ತು ಕೆಲಸದ ರೂಪುರೇಷೆ ಸಿದ್ಧಪಡಿಸಲು ವಿಳಂಬ ಮಾಡ್ತಿರುವುದು ಯೋಜನೆ ಭವಿಷ್ಯದ ಬಗ್ಗೆ ಆತಂಕ ಮೂಡಿಸಿದೆ. ನೀರು ಇರಬೇಕಾದ ಸುರಂಗದಲ್ಲಿ ಹುಳು ತುಂಬಿ ಹೋಗ್ತಿದ್ದು ಅತಿಕ್ರಮಣದ ಭೀತಿಯೂ ಕೂಡ ಎದುರಾಗಿದೆ. ನೌಬಾದಿಂದ ಆರಂಭವಾಗಿ ನಗರದ ವಿವಿಧ ಭಾಗಗಳಲ್ಲಿ ಹರಡಿರುವ ಈ ಕರೇಜ್ ಮಾರ್ಗಗಳು ಪ್ರವಾಸೋದ್ಯಮದ ದೃಷ್ಟಿಯಿಂದ ಅತ್ಯಂತ ಮೌಲ್ಯಯುತವಾದವುಗಳಾಗಿವೆ. ಇವುಗಳನ್ನು ಅಭಿವೃದ್ಧಿಪಡಿಸಿದ್ರೆ ಬೀದರ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರವಾಸಿಗರನ್ನ ಸೆಳೆಯಬಲ್ಲದು. ಇನ್ನು ಜಿಲ್ಲಾಡಳಿತವೂ ಕೂಡ ಈಗಲಾದರೂ ಎಚ್ಚೆತ್ತುಕೊಂಡು ತಕ್ಷಣವೇ ಸಂಬಂಧಪಟ್ಟ ಇಲಾಖೆಗಳಿಗೆ ಸಭೆ ಕರೆದು ಡಿಪಿಆರ್ ಅಂತಿಮಗೊಳಿಸಬೇಕಾಗಿದೆ. ಸಚಿವರು ನೀಡಿದ ಭರವಸೆ ಕೇವಲ ರಾಜಕೀಯ ಘೋಷಣೆಯಾಗಬಾರದು, ಅದು ಅನುಷ್ಠಾನಕ್ಕೆ ಬರಬೇಕು. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳು ಕೂಡಲೇ ಕ್ರಮ ವಹಿಸಿ ಈ ಐತಿಹಾಸಿಕ ಆಸ್ತಿಯನ್ನು ಉಳಿಸಬೇಕಾಗಿದೆ ಎಂದು ತಿಳಿಸಿದ್ದಾರೆ.